Bhakti Dhare YouTube ಚಾನಲ್ಗೆ ಸ್ವಾಗತ.
Mulabagilu ನಗರದ ವಿಠಲೇಶ್ವರ ಪಾಳ್ಯದಲ್ಲಿ ನೆಲೆಸಿರುವ ಪುರಾತನ ಶ್ರೀ ಪ್ರಸನ್ನ ವಿಠ್ಠಲನಾರಾಯಣಸ್ವಾಮಿ ದೇವಾಲಯದಲ್ಲಿ ಜೀರ್ಣೋದ್ಧಾರ, ಅಷ್ಟಬಂಧನ, ರಾಜಗೋಪುರ ಮಹಾಸಂಪ್ರೋಕ್ಷಣ ಮಹೋತ್ಸವವು ವೈಭವದಿಂದ ಪ್ರಾರಂಭವಾಯಿತು. ಈ ನಿಮಿತ್ತ ಆಲಯ ಆವರಣದಲ್ಲಿ ಯಾಗಶಾಲೆಯನ್ನು ನಿರ್ಮಿಸಲಾಯಿತು. ನಂತರ ದೇವತಾ ಪ್ರಾರ್ಥನೆ, ಪುಣ್ಯಾಹವಚನೆ, ಮೃತ್ಸಂಗ್ರಹಣ, ಯಾಗಶಾಲಾ ಸುದ್ದಿಗಾಗಿ ಶಾಲಾವಾಸ್ತು, ಅಂಕುರಾರ್ಪಣೆ, ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ ನಡೆಯಿತು.
ಪಂಢರಿ ವಿಠಲ ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಢರಿ ವಿಠಲ. ವಿಠಲ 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 ಪಂಢರಿ ವಿಠಲ, ವಿಠಲ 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 ಪಂಢರಿ ವಿಠಲ. ದೋಷಿಗಳೊಳಗೆ ಹಿರಿಯನು ನಾನು, ನಿರ್ದೋಷಿಗಳ ರಸೆ ವಿಠಲ. ದೋಷಿಗಳೊಳಗೆ ಹಿರಿಯನು ನಾನು, ನಿರ್ದೋಷಿಗಳ ರಸೆ ವಿಠಲ. ಸಾಸಿವೆಯೆಷ್ಟೋ ಭಕುತಿಯ ನರಿಯನು, ಸಾಸಿವೆಯೆಷ್ಟೋ ಭಕುತಿಯ ನರಿಯನು, ಶೇಷಶಯನ ಶ್ರೀ ವಿಠಲ. ವಿಠಲ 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 ಪಂಡರಿ ವಿಠಲ, ವಿಠಲ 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 ಪಂಡರಿ ವಿಠಲ. ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ. ಭವಸಾಗರದಲ್ಲಿ ಮುಳುಗುವೆ ಸುಮ್ಮನೆ ಅವಲೋಕಿಸುವರೆ ವಿಠಲ. ಭವಸಾಗರದಲ್ಲಿ ಮುಳುಗುವೆ ಸುಮ್ಮನೆ ಅವಲೋಕಿಸುವರೆ ವಿಠಲ. ನವನವ ವಿಷಯಕ್ಕೆ ಹಿಕ್ಕುತಲಿಹ, ನವನವ ವಿಷಯಕ್ಕೆ ಹಿಕ್ಕುತಲಿಹ, ಮನದವಸರ ಕಾಯೋ ವಿಠಲ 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 ಪಂಡರಿ ವಿಠಲ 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 ಪಂಡರಿ ವಿಠಲ ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ. ಝಾವಕೆ ಮಾಡುವೆ ಸಾವಿರ ತಪ್ಪನು ಕಾಯೋದಯಾಂಬುದೇ ವಿಠಲ. ಝಾವಕೆ ಮಾಡುವೆ ಸಾವಿರ ತಪ್ಪನು ಕಾಯೋದಯಾಂಬುದೇ ವಿಠಲ.
ಭಕ್ತರು ಈ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ಕೃತಾರ್ಥರಾದರು.
ನಮ್ಮ ಸಾಕೋ ಪಂಢರಿ ವಿಠಲ. ಝಾವಕೆ ಮಾಡುವೆ ಸಾವಿರ ತಪ್ಪನು ಕಾಯೋದಯಾಂಬುದೇ ವಿಠಲ. ಝಾವಕೆ ಮಾಡುವೆ ಸಾವಿರ ತಪ್ಪನು ಕಾಯೋದಯಾಂಬುದೇ ವಿಠಲ. ಶ್ರೀವರ ಪ್ರಸನ್ನ ವೆಂಕಟ ವಿಠಲ, ಶ್ರೀವರ ಪ್ರಸನ್ನ ವೆಂಕಟ ವಿಠಲ, ಜೀವಕ್ಕೆ ಹೊಣೆ ನೀ ವಿಠಲ. ವಿಠಲ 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 ಪಂಡರಿ ವಿಠಲ, ವಿಠಲ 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 ಪಂಡರಿ ವಿಠಲ, ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ, ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ. ವಿಠಲ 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 ಪಂಡರಿ ವಿಠಲ, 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 ವಿಠಲ ಪಂಡರಿ ವಿಠಲ, ವಿಠಲ ಪಂಡರಿ ವಿಠಲ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.